Audio Jungle.
Hi friends, Mister Yamanoor YouTube ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ಈ ಹಿಂದೆ ವಿಡಿಯೋದಲ್ಲಿ ನಾನು ನಿಮ್ಮ ಒಂದು ಸೀಕ್ರೆಟ್ ಫೋಟೋ ಹಾಗೂ ವಿಡಿಯೋಗಳನ್ನು ಅಥವಾ ಆಡಿಯೋಗಳನ್ನು ಯಾವ ರೀತಿ ನಾವು ಫೈಲ್ಸ್ ಬೈ ಗೂಗಲ್ ಈ ಒಂದು ಆ್ಯಪ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಒಂದು ಸೀಕ್ರೆಟ್ ಆಗಿರೋ ಒಂದು ಫೋಟೋವನ್ನು ಹೈಡ್ ಮಾಡಿಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಬಟ್ ಆ ಒಂದು ವಿಡಿಯೋದಲ್ಲಿ ನಾನು ಅದನ್ನು ಯಾವ ರೀತಿ ಹೊರಗಡೆ ವಾಪಸ್ ತರೋದು ಅಂತ ಹೇಳ್ಕೊಟ್ಟಿದ್ದಿಲ್ಲ. ಅಂತಂದರೆ move out of safe folder ಇದನ್ನು ಯಾವ ರೀತಿ ನಾವು ಮಾಡೋದಂತ ಹೇಳ್ಕೊಟ್ಟಿದ್ದಿಲ್ಲ. ಈ ವಿಡಿಯೋದಲ್ಲಿ ಅದನ್ನು ಮುಂದುವರಿಸ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನೀವೇನಾದರೂ ಆ ಒಂದು ವಿಡಿಯೋವನ್ನು ನೋಡದೇ ಇದ್ದರೆ ಏನಪ್ಪ ಅಂತಂದರೆ ನಿಮ್ಮ ಒಂದು ಸೀಕ್ರೆಟ್ ಫೋಟೋ ಹಾಗೂ ವಿಡಿಯೋಗಳನ್ನು ಯಾವ ರೀತಿ ನಾವು ಯಾರಿಗೂ ಗೊತ್ತಿಲ್ಲದೇ ಒಂದು ಪಿನ್ ಸೆಟ್ ಮಾಡೋದ್ರ ಮೂಲಕ ಹೈಡ್ ಮಾಡಿ ಇಡ್ಬೋದು ಅಂತ ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋ ನಿಮಗೆ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಯಾವ ರೀತಿ ಅಂತ. ಸೊ ಫ್ರೆಂಡ್ಸ್, ಇದಕ್ಕಾಗಿ ಫಸ್ಟ್ ಆಫ್ ಆಲ್ ನೀವು ಒಂದು ಸೇಫ್ ಫೋಲ್ಡರ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಒಂದು ಪಾಸ್ವರ್ಡ್ನ ಎಂಟರ್ ಮಾಡ್ಕೊಳ್ಬೇಕಾಗುತ್ತೆ. ಪಾಸ್ವರ್ಡ್ನ ಎಂಟರ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಈ ರೀತಿ ಸಿಕ್ಕ ತಕ್ಷಣವೇ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿ ಇರುತ್ತಲ್ಲ, ಶೋ ಫೈಲ್ಸ್ ಆಕ್ಷನ್ಸ್ ಅಂತ ಈ ರೀತಿ ಇರುತ್ತಲ್ಲ, ಇದನ್ನೇ ಕ್ಲಿಕ್ ಮಾಡಬೇಕಾಗುತ್ತೆ. Move out of safe folder ಅಂತ ಇರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ, ಬಟ್ ಹೊರಗಡೆ ಇಲ್ಲಿ ಸಿಗುತ್ತೆ ನಮಗೆ. ನೋಡಿ, ನೋಡ್ತಿರ್ಬೋದು ಇಲ್ಲಿ ನೋಡಿ ಫ್ರೆಂಡ್ಸ್. ಇದಾದ ತಕ್ಷಣವೇ ನಾವು ಇದು ಅಷ್ಟೇ ಅಲ್ಲದೆ ನಮ್ಮ ಒಂದು ಇಂಪಾರ್ಟೆಂಟ್ ಯಾವುದೋ ಒಂದೇ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋಗಳನ್ನು ನಾವು ಹೇಗೆ ಒಂದೇ ಫೋಲ್ಡರ್ನ ಕ್ರಿಯೇಟ್ ಮಾಡಿ ಇಡ್ಬೋದು ಅಂತಕ್ಕಂಥ ವಿಷಯದ ಬಗ್ಗೆ ಕುರಿತು ಸಹ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಏನಪ್ಪ ಅಂತಂದರೆ, ಈ ಫಾರ್ ಎಕ್ಸಾಂಪಲ್ ನೋಡಿ, ನಾವು ಡೈಲಿ ಸಹ ಸ್ಟೇಟಸ್ಗೆ ವಾಟ್ಸಪ್ ಸ್ಟೇಟಸ್ನ ಹಾಕ್ತಾ ಇರ್ತೀವಿ, ವಾಟ್ಸಪ್ಗೆ ಅಥವಾ ಇನ್ಸ್ಟಾಗ್ರಾಮ್ಗೆ. ಡೈಲಿ ಒಂದು ವೀಡಿಯೋಗಳು ನಮಗೆ ಸಿಗ್ತಾನೆ ಇರಲ್ಲ ಅಥವಾ ಎಡಿಟ್ ಮಾಡೋದಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಿರ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿ, ಸೋಮವಾರ ಒಂದು ಸ್ಟೇಟಸ್, ಮಂಗಳವಾರ ಒಂದು ಸ್ಟೇಟಸ್ ಈ ರೀತಿ ಇಡ್ತಾ ಇರ್ತೀವಿ. ಆ ಒಂದು ಸ್ಟೇಟಸ್ನ ನಾವು ಒಂದು ಪರ್ಮನೆಂಟಾಗಿ ಒಂದು ಸೇಫ್ ಫೋಲ್ಡರಲ್ಲಿ ಯಾವ ರೀತಿ, ಸಾರಿ, ಒಂದು ಫೋಲ್ಡರಲ್ಲಿ ಯಾವ ರೀತಿ ಕ್ರಿಯೇಟ್ ಮಾಡಿಬಿಟ್ಟು ಆ ಒಂದು ಫೋಲ್ಡರಲ್ಲಿ ನಾವು ಇಟ್ಕೊಬೋದಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಫ್ರೆಂಡ್ಸ್, ಇದಕ್ಕಾಗಿ ನೀವು ಇಂಟರ್ನಲ್ ಸ್ಟೋರೇಜ್ ಅಂತ ಇರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ರಿಯೇಟ್ ನ್ಯೂ ಫೋಲ್ಡರ್ ಅಂತ ಇದೆ ನೋಡಿ ಇಲ್ಲಿ ಲಾಸ್ಟಲ್ಲಿ. ಇಲ್ಲಿ ಎಂಟರ್ ನ್ಯೂ ಫೋಲ್ಡರ್ ನೇಮ್ ಅಂತ ಇದೆ ನೋಡಿ. ಇಲ್ಲಿ ಫಾರ್ ಎಕ್ಸಾಂಪಲ್ ನಾನು ಇವಾಗ ಏನಂತ ಕೊಡ್ತೀನಿ ಅಂದರೆ ಇಂಪಾರ್ಟೆಂಟ್ ವಿಡಿಯೋಸ್ ಅಂತ ನಾ ಕೊಟ್ಟಿರ್ತೀನಿ ಫಾರ್ ಎಕ್ಸಾಂಪಲ್.
ಒಂದು ನಿಮಿಷ. ಈ ರೀತಿ ಕೊಟ್ಟಿದ್ದೀನಿ ನೋಡಿ. ನೀವು ಈ ರೀತಿ ಕೊಟ್ಟಿದ ತಕ್ಷಣ ನಿಮಗೆ ಇಲ್ಲಿ ಡನ್ ಅಂತ ಇರುತ್ತೆ ನೋಡಿ ಕೆಳಗಡೆ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಕ್ರಿಯೇಟ್ ಅಂತ ಬರುತ್ತೆ ನೋಡಿ, ಕ್ರಿಯೇಟ್ ಫೋಲ್ಡರ್ ಅಂತ ಬರುತ್ತೆ. ಇಲ್ಲಿ ನ್ಯೂ ಫೋಲ್ಡರ್ ಆ್ಯಡೆಡ್ ಅಂತ ನಿಮಗೆ ನೋಡೋದಕ್ಕೆ ಸಿಗ್ತಿರ್ಬೋದು ನೋಡಿ ಫ್ರೆಂಡ್ಸ್. ಇವಾಗ ಒಂದು ನಿಮಿಷ, ಇಲ್ಲಿ ಇಂಪಾರ್ಟೆಂಟ್ ವೀಡಿಯೋಸ್ ಅಂತ ಇದೆ ನೋಡಿ. ಇಲ್ಲಿ ಯಾವುದೇ ದೇರ್ಸ್ ನಥಿಂಗ್ here ಅಂತ ಬಂದಿದೆ, ಬಟ್ ಇದರಲ್ಲಿ ಯಾವುದೇ ಇವಾಗ ಒಂದು ವಿಡಿಯೋ ಇಲ್ಲ. ಅದನ್ನು ನಾವು ಯಾವ ರೀತಿ ಇಲ್ಲಿಗೆ ಮೂವ್ ಮಾಡೋದಂತ ನೋಡೋಣ. ಒಂದು ನಿಮಿಷ ಫ್ರೆಂಡ್ಸ್, ನಾವೀಗ ಬ್ಯಾಕ್ ಬರಬೇಕಾಗತ್ತೆ. ಇಲ್ಲಿ ವಿಡಿಯೋಸ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಇದೆ ನೋಡಿ. ನೋಡಿ, ಇದನ್ನು ನೋಡೋದಕ್ಕೆ ನಿಮಗೆ ಸಿಗ್ತಿರ್ಬೋದು. ಇದನ್ನು ನಾನು ಬಟ್ ಅದನ್ನು ಅಲ್ಲಿ ಮೂವ್ ಮಾಡ್ತೀನಿ, ನಮಗೆ ಇಂಪಾರ್ಟೆಂಟ್ ಇವು ನೋಡಿ AZ screen ರೆಕಾರ್ಡಲ್ಲಿ ರೆಕಾರ್ಡ್ ಮಾಡಿರುವಂಥವು ನೋಡಿ ಫ್ರೆಂಡ್ಸ್. ಇಲ್ಲಿ ಟಾಪಲ್ಲಿ 3 ಡಾಟೆಡ್ ಲೈನ್ ಕಾಣಿಸ್ತಾ ಇರ್ಬೋದು ನಿಮಗೆ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೂವ್ ಟು ಅಂತ ಇರುತ್ತೆ ನೋಡಿ. ನೀವು ಫಾರ್ ಎಕ್ಸಾಂಪಲ್ ನೀವು ಏನಾದರೂ ಇವಾಗ ನಿಮ್ಮ ಒಂದು ಫೋನ್ನಿಂದ SD ಕಾರ್ಡ್ಗೆ ನೀವು ಮೂವ್ ಮಾಡಬೇಕಂತ ಇದ್ದರೆ ಈ ಒಂದು ಟ್ರಿಕ್ನ ಬಳಸ್ಕೊಂಡು ನೀವು ಮೂವ್ ಮಾಡ್ಬೋದು. ಅಂತಂದರೆ ನಿಮಗೆ ಮೂವ್ ಟು ಅಂತ ಅಲ್ಲಿ ತೋರಿಸುತ್ತಲ್ಲ ಇಂಟರ್ನಲ್ ಸ್ಟೋರೇಜ್ ಅಂತ, ಅಲ್ಲಿ ನಿಮಗೆ SD card ಅಂತ ತೋರಿಸ್ತಾ ಇರುತ್ತೆ. SD ಕಾರ್ಡ್ಗೆ ಮೂವ್ ಮಾಡ್ತೀರಾ ಅಂತ ಕೇಳುತ್ತೆ, SD card ಅಂತ ಇಲ್ಲಿ. ಬಟ್ ನನ್ನ ಫೋನಲ್ಲಿ SD card ಇಲ್ಲ, ಬಟ್ ನಿಮ್ಮ ಫೋನಲ್ಲಿ SD card ಇದ್ದರೆ ನಿಮಗೆ ಶೋ ಆಗ್ತಾ ಇರುತ್ತೆ, SD ಕಾರ್ಡ್ಗೆ ಮೂವ್ ಮಾಡ್ಕೋಬೋದು. ನೋಡಿ ಇಲ್ಲಿ ಎಲ್ಲಿ ಮೂವ್ ಮಾಡ್ತೀರಾ ಅಂತ ಕೇಳ್ತಾ ಇದೆ. ಇಂಪಾರ್ಟೆಂಟ್ ವೀಡಿಯೋಸ್ ಅಂತ ಇದೆ, ಮೂವ್ ಹೇರ್ ಅಂತ ಇದೆ ನೋಡಿ ಇಲ್ಲಿ. ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ ಇಲ್ಲಿ ನಾನು ಇವಾಗ ಇಂಟರ್ನಲ್ ಸ್ಟೋರೇಜಲ್ಲಿ ಬರ್ತೀನಿ. ನೋಡಿ ಇಲ್ಲಿ ಇಂಪಾರ್ಟೆಂಟ್ ವೀಡಿಯೋಸ್ ಅಂತ ಇದೆ, ನೋಡೋದಕ್ಕೆ ಸಿಗ್ತಿರ್ಬೋದು ನಿಮಗೆ. ನೋಡಿ ಇವಾಗ ಆವಾಗಲೇ ಇದ್ದಿದ್ದಿಲ್ಲ ಇವು, ಬಟ್ ಇವಾಗ ಇದೆ. ಇದಷ್ಟಲ್ಲದೆ ಇನ್ನೊಂದು ಟ್ರಿಕ್ನ ನಾವು ಒಂದು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಏನಪ್ಪ ಅಂತಂದರೆ, ನೀವು ಸಾಮಾನ್ಯವಾಗಿ MP4 ಇಂದ MP3ಗೆ ಕನ್ವರ್ಟ್ ಮಾಡೋದಕ್ಕೆ ನೀವು ಸಾಮಾನ್ಯವಾಗಿ ಥರ್ಡ್ ಪಾರ್ಟಿ ಆ್ಯಪ್ಸ್ನ ಯೂಸ್ ಮಾಡ್ತಾ ಇರ್ತೀರ ಅಥವಾ ಯಾವುದೇ ಒಂದು ವೆಬ್ಸೈಟ್ನ. ಬಟ್ ಈ ಒಂದು ವಿಡಿಯೋ ನೋಡಿದ ಮೇಲೆ ಆ ರೀತಿ ಮಾಡೋದು ಬೇಡ. ಯಾಕಪ್ಪ ಅಂತಂದರೆ ನೋಡಿ, ನಾವು ಇದು ಒಂದು Files by Google ಈ ಒಂದು ಆ್ಯಪ್ನ ಯೂಸ್ ಮಾಡಿಕೊಂಡು ನಮ್ಮ ಒಂದು MP4 videos ಏನಿರ್ತಾವೋ ಅವನ್ನ MP3 ಆಗಿ ನಾವೇ ಈ ಒಂದು ಆ್ಯಪಲ್ಲಿ ಕನ್ವರ್ಟ್ ಮಾಡ್ಬೋದು. ಅದನ್ನು ಯಾವ ರೀತಿ ಅಂತ ನೋಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ನೀವು ಫಸ್ಟ್ ಆಫ್ ಆಲ್ ಇಲ್ಲಿ ವಿಡಿಯೋಸ್ ಅಂತ ಇರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗ್ತಿರ್ಬೋದು. ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕಾಗತ್ತೆ. ನೀವು ಟಾಪ್ ರೈಟ್ ಸೈಡಲ್ಲಿ ನಿಮಗೆ 3 ಡಾಟೆಡ್ ಲೈನ್ ಕಾಣಿಸ್ತಿರ್ಬೋದು. ನೋಡಿ ಫ್ರೆಂಡ್ಸ್, ನೀವು ಫಸ್ಟ್ ಆಫ್ ಆಲ್ ಈ ಒಂದು ವಿಡಿಯೋನ ನೋಡಿಬಿಡಿ, ನಿಮಗೆ ಆ ಒಂದು ಕ್ಲಾರಿಟಿ ಸಿಗುತ್ತೆ. ಒಂದು ನಿಮಿಷ ಫ್ರೆಂಡ್ಸ್. ನೋಡಿ ಇದು ಬಟ್ ಇವಾಗ ವಿಡಿಯೋ ಇದೆ, ನಾವಾಗ ಆಡಿಯೋ ಬರೋ ಥರ ಮಾಡ್ತೀನಿ ನಾನು ಇವಾಗ. ನೀವು ಈ ರೀತಿ ಲಾಂಗ್ ಪ್ರೆಸ್ ಮಾಡಿ ಹಿಡ್ಕೊಂಡ ತಕ್ಷಣ ಇಲ್ಲಿ 3 ಡಾಟೆಡ್ ಲೈನ್ ಕಾಣ್ತಾ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ರಿನೇಮ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೀವು ನಿಮಗೆ ಲಾಸ್ಟಲ್ಲಿ MP4 ಅಂತ ಇರುತ್ತಲ್ಲ, ಅದನ್ನು MP3 ಆಗಿ ಟೈಪ್ ಮಾಡಬೇಕಾಗತ್ತೆ. ಒಂದು ನಿಮಿಷ ಫ್ರೆಂಡ್, ಒಂದು ನಿಮಿಷ, ಅದು ಬೇರೆ ಕ್ಲಿಕ್ ಆಗ್ಬಿಡ್ತು. ಇಲ್ಲಿ 3 ಅಂತ ಇದೆ ನೋಡಿ, ಒಂದು ನಿಮಿಷ. ಈ ರೀತಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡನ್ ಅಂತ ಕೊಡಬೇಕಾಗತ್ತೆ. ಇಲ್ಲಿ ಓಕೆನ ಕೊಟ್ಟ ತಕ್ಷಣ ಇಲ್ಲಿ ಈ ರೀತಿ ನಿಮಗೆ ನೋಡೋದಕ್ಕೆ ಸಿಗ್ತಿರ್ಬೋದು. ಇಲ್ಲಿ ರಿನೇಮ್ ಅಂತ ಕೊಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ವಿಡಿಯೋ ಇತ್ತು, ಬಟ್ ಇವಾಗ ಶೋ ಆಗ್ತಾಯಿಲ್ಲ, ಅದು ಆಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ನಿಮಿಷ. ಈ ರೀತಿ ಒಂದು ಟ್ರಿಕ್ನ ಯೂಸ್ ಮಾಡಿಕೊಂಡು ನೀವು ಒಂದು ವಿಡಿಯೋಸಿಂದ ಆಡಿಯೋಸ್ ಆಗಿ ಕನ್ವರ್ಟ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಟ್ ನಿಮಗದು ಆಡಿಯೋ ಕೇಳಿಸಲ್ಲ, ಬಟ್ ನಾನು ಮೈಕ್ರೋಫೋನ್ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ ಯೂಸ್ ಮಾಡ್ಕೊಂಡು ನೀವು ಫೈಲ್ಸ್ ಗೋ ಬೈ ಗೂಗಲ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಸೊ ಫ್ರೆಂಡ್ಸ್, ನಾ ಆವಾಗಲೇ ಹೇಳ್ದಂಗೆ ಈ ಹಿಂದೆ ವಿಡಿಯೋ ನೀವು ನೋಡದೇ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೀನಿ, ನೀವು ಯಾವ ರೀತಿ ಸೀಕ್ರೆಟ್ ಒಂದು ಫೋಟೋನ ಹೈಡ್ ಮಾಡಿಡ್ಬೋದು ಅಂತ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ ಗಾಯ್ಸ್.